ಬಾಲಕಿ ಮೇಲೆ ಒಂದು ಅತ್ಯಾಚಾರ ಅತ್ಯಾಚಾರ ಮಾಡಿ ಕೊಲೆ ಮಾಡಲಾಗಿದೆ. ಏನು ಹೇಳ್ತಾರೆ ಇದ್ರ ಬಗ್ಗೆ?
ಈಗಾಗಲೇ ನೋಡಿ, ಹುಬ್ಬಳ್ಳಿಯಲ್ಲಿ ನಾಳೆ ಅಂಬೇಡ್ಕರ್ ಜಯಂತಿ. ಇಂಥ ಒಂದು ವಿಜೃಂಭಣೆಯಿಂದ ಅಂಬೇಡ್ಕರ್ ಜಯಂತಿ ಮಾಡ್ಕೊತ ಎಲ್ಲ ಸಂಘಟನೆಗಳು ಮಾಡ್ಕೊತ ಬಂದಿದ್ದರು. ಒಂದು ದುರ್ಘಟನೆ ಕೇಳಿ ಬಂತು ಮುಂಜಾನೆ ಹನ್ನೊಂದು ಗಂಟೆಗೆ ಈ ರೀತಿ ಒಂದು ಘಟನೆ ಆಗಿದೆ ಅಂತ. ಬೆ ಹಾಡಾಗಲೇ ಪ್ರತಿಷ್ಠಿತ ಏರಿಯಾದಾಗ ಯಾವ ಮುಖ್ಯ ಮಾಜಿ ಮುಖ್ಯಮಂತ್ರಿಗಳು ಈ ಭಾಗದಾಗಿದ್ದಾರೆ, ಸನ್ ಮಾಜಿ ಸಂಸದರದಾರೆ, ಹಾಲಿ ಸಂಸದರದಾರೆ, ಎಮ್ ಎಲ್ ಎಗಳು ಅದಾರೆ, ಮಿನಿಸ್ಟರ್ಗಳು ಅದಾರೆ. ಅಂಥ ಏರಿಯಾದಾಗ ಈ ರೀತಿ ಕೃತ್ಯ ಆಗೈತಂದ್ರೆ ನಾವು ಏನು ಊಹೆ ಮಾಡ್ಕೋಬೇಕು? ಇನ್ನು ಸ್ಲಮ್ನಾಗ ಏನಾಗಬೇಕು? ಇದು ಎಕ್ಸ್ಟೆನ್ಷನ್ ಏರಿಯಾ, ಯಾವುದೂ ಘಟನೆ ಆಗ್ಲಾರ್ದಂಥ ಜಾಗದಾಗ ಕೂಡ ಈ ರೀತಿ ಕೃತ್ಯ ಆಗಿದೆ. ಅದಕ್ಕೆ ವಿಫಲ ಏನಂದರೆ ರಾಜ್ಯ ಸರ್ಕಾರದ ಇರ್ತಕ್ಕಂಥ ಗೃಹ ಮಂತ್ರಿಗಳ ವಿಫಲತೆ. ಅದಕ್ಕೆ ನಾನು ಫ್ರೀ ಹ್ಯಾಂಡ್ ಕೊಡಿ ಆಯುಕ್ತರಿಗೆ. ಆಯುಕ್ತರು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಈ ಶಶಿಕುಮಾರ್ ಅವರು ಬಂದಾಗಿಂದ ಎಷ್ಟು ರಾಬ್ರಿ ಕಡಿಮೆ ಆಗ್ಯಾವ, ಡಕಾಯಿತರು ಕಡಿಮೆ ಆಗ್ಯಾವ, ಗಾಂಜಾ ವ್ಯಸನಗಳು ಕಡಿಮೆ ಆಗ್ಯಾವ. ಅದರಿಂದ ಸ್ವಲ್ಪ ಇಲ್ಲಿ ಸುಧಾರಣೆ ಆಗಿತ್ತು. ಆದರೆ ಇಂಥದ್ದೊಂದು ಕೃತ್ಯ ಆಗಿ ಅವ್ರಿಗೆ ಈಗ ಒಂದು ಚಾಲೆಂಜ್ ಆಗಿ ಬಂದಿದೆ. ಅದಕ್ಕೆ ನನಗೆ ಒಂದು ವಿನಂತಿ ಏನಂದರೆ, ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ, ಆಯುಕ್ತರಿಗೆ ಡೈರೆಕ್ಟ್ ಆದೇಶ ಮಾಡಿ, ಏನೋ ಬಂದರೂ ಕೂಡ ನಾವು ನಿಮ್ಮ ಜೊತೆಗೆ ಅದೇವಿ, ಫ್ರೀ ಹ್ಯಾಂಡ್ ಕೊಡಿ.
ಈ ಈಗ ನಿಮ್ಮ ಆಗ್ರಹ ಏನು ಸರ್?
ಅವರು ಆ್ಯಕ್ಷನ್ ಮಾಡಲಿ, ಏನು ಕೌಂಟರ್ ಮಾಡಲಿ. ಇಲ್ಲ ಅಂದರೆ ಇದೇ ರೀತಿ ಖಾಲಿ ಗುಂಡು ಹೊಡೆದ್ನೆ ಮಾಡಿದ್ನೆ ಅಂದರೆ ಯಾವರು ಅದಕ್ಕೆ ಬೆಲೆ ಬರಲ್ಲ. ಈ ಕೇಸು ಖಾಲಿ ಗುಂಡು ಹೊಡಿದಲ್ಲ, ಇದೇನು ಚಾಕು ಚುಚ್ಚಿದ್ದಲ್ಲ, ಅಥವಾ ಏನು ಗಾಂಜಾ ಮಾರಾಟ ಮಾಡಿದ್ದಲ್ಲ, ಅಥವಾ ರಾಬ್ರಿ ಮಾಡಿದ್ದಲ್ಲ. ಇದು ಹಾಡಾಗಲೇ ಐದು ವರ್ಷದ ಬಾಲಕ, ಐದು ವರ್ಷ ಪುಟ್ಟ ಮಗು ಅದ, ಅದು ಚಾಕ್ಲೇಟ್ ತಿನ್ನುವಂಥ ವಯಸ್ಸಿನಾಗ ಕರ್ಕೊಂಡೋಗಿ ರೇಪ್ ಮಾಡಿ ಮರ್ಡರ್ ಮಾಡ್ತಾರೆ ಅಂದರೆ ಇಂಥ ವಿಕೃತ ಕಾಮಿಗಳಿಗೆ ನಾವು ಕೋರ್ಟು ಕಚೇರಿ ಬೇಡ. ಪಬ್ಲಿಕ್ ಕೇಳ್ತಾ ಇದ್ದಾರೆ, ಒಂದು ಪಬ್ಲಿಕ್ಕಿಗೆ ಕೊಡಿ, ಇಲ್ಲಾಂದರೆ ನೀವು ಎನ್ಕೌಂಟ್ರ್ ಮಾಡಿ, ಇಲ್ಲಾಂದರೆ ಇದೇ ರೀತಿ ಕೃತ್ಯ ಹಾಕ್ಕೊಂತ ಹೋಕ್ಕವು. ದಯಮಾಡಿ ರಾಜ್ಯ ಸರ್ಕಾರಕ್ಕೆ, ಉಪಮುಖ್ಯಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೀನಿ. ಇವರು ಗೃಹ ಮಂತ್ರಿಗಳು ಅವ್ರನ್ನ ಕಟ್ಟಾಕ್ತಾರೆ. ಇಲ್ಲಿ ಪ್ರಭಾವಿ ವ್ಯಕ್ತಿಗಳು ಆಯುಕ್ತರನ್ನ ಕಟ್ಟಾಕ್ತಾರೆ. ಕಟ್ಟಾಗ್ಲಾರ್ದಂಗೆ ಮಾಡಬೇಕು. ಅವರು ಒಳ್ಳೆ ತನಿಖೆ ಮಾಡ್ತಾಯಿದ್ದಾರೆ, ಒಳ್ಳೊಳ್ಳೆ ಕೇಸ್ ಟ್ರೇಸ್ ಮಾಡ್ಯಾರ. ಸಾಕಷ್ಟು ಅಂತಾರಾಜ್ಯಕ್ಕೆ ಹೋಗಿ ಡಕಾಯಿತರನ್ನ ಎಲ್ಲರನ್ನೂ ಕರ್ಕೊಂಡು ಬಂದು ಶಿಕ್ಷೆ ಕೊಟ್ಟಾರೆ. ಅದಕ್ಕೆ ಶಿಕ್ಷೆ ಕೊಡಿಸ್ತಾ ಇದ್ದಾರೆ. ಅದಕ್ಕೆ ನಾನು ವಿನಂತಿ ಮಾಡ್ತೀನಿ, ಆಯುಕ್ತರಿಗೆ ಫ್ರೀ ಹ್ಯಾಂಡ್ ಕೊಡಿ, ಆಯುಕ್ತರೇ ಒಂದು ಒಳ್ಳೆ ರಿಸಲ್ಟ್ ಕೊಡಿ ಅಂತ ನಾನು ಮಾಧ್ಯಮ ಮುಖಾಂತರ ಕರೆ ಕೊಡ್ತೇನೆ.